Sir, camera camera look ಇದೆ ಸರ್.
ಬಹಳ ಖುಷಿ ಆಯ್ತು ನಮ್ಮ ಮೈಸೂರಿಗೆ ಬಂದು. ಮೈಸೂರು ಅಂದ್ರೇನೆ ಒಂದು ಖುಷಿ, ಒಂದು ದೊಡ್ಡ ಇತಿಹಾಸ ಇರುವಂತಹ ಜಾಗ. ಇಲ್ಲಿ ಬರೋದು, ಶೂಟಿಂಗ್ ಮಾಡೋದು ಆ್ಯಂಡ್ ಸಿನಿಮಾ ಫಸ್ಟ್ ರೆಸ್ಪಾನ್ಸು ನಾವು ತಿಳ್ಕೊಳ್ಳೋದೇ ಮೈಸೂರ್ದು, ಮೈಸೂರಲ್ಲಿ ಹೇಗಿದೆ ನೋಡಿ ಅಂತ. ಆ್ಯಂಡ್ ರಿಲೀಸ್ ಆದಾಗಿಂದ ಇವತ್ತು ಹನ್ನೊಂದನೇ ದಿನ, ಹನ್ನೊಂದನೇ ದಿನವರೆಗೂ ನಮ್ಮ ವುಡ್ಲ್ಯಾಂಡ್ಸ್ ಥಿಯೇಟ್ರಲ್ಲಿ ಹಾಗೂ ಎಲ್ಲ ನಮ್ಮ ಮಲ್ಟಿಪ್ಲೆಕ್ಸ್ಗಳಲ್ಲಿ ಭಾಳ ಅದ್ಭುತವಾಗಿ ಒಂದು ರೆಸ್ಪಾನ್ಸ್ ಬರ್ತಾ ಇದೆ. ಜೊತೆಲಿ ಜನ ತುಂಬಾನೇ ಪ್ರೀತಿಯಿಂದ ಆಶೀರ್ವಾದ ಮಾಡಿದ್ದಾರೆ. ಆ್ಯಂಡ್ ನೀವುಗಳೇ ನೋಡಿದ್ದೀರಿ ಈಗ ಅಲ್ಲಿ ನಾನು ಈ ಥರ ಅಪರೂಪ ಹೋಗೋದು. ಈ ನಮ್ಮ ಸಿನಿಮಾಲಿ ಇದು ಎರಡನೇ ಸಲ. ಒಂದು ರಿಲೀಸ್ ಡೇ ನರ್ತಕಿಗೆ ಹೋಗಿದ್ದೆ, ಅದಾದಮೇಲೆ ನಮ್ಮ ಮೈಸೂರಿನ ವುಡ್ಲ್ಯಾಂಡ್ಸ್ಗೆ ಬಂದಿದ್ದೀನಿ. ಆ್ಯಂಡ್ ರೆಸ್ಪಾನ್ಸ್ ನೋಡಿ ನನಗೆ ನನಗೆ ಅಲ್ಲ, ನನ್ನ ಚಿತ್ರತಂಡಕ್ಕೆ ಬಹಳನೇ ಒಂದು ಖುಷಿಯಾಗಿದೆ. ಜವಾಬ್ದಾರಿಗಳು ಹೆಚ್ಚಿದೆ, ಒಳ್ಳೊಳ್ಳೆ ಸಿನಿಮಾ ಮಾಡುವಂತಹ ಜವಾಬ್ದಾರಿಗಳು ಕೂಡ ಈಗ ನಮ್ಮೆಲ್ಲರ ಮೇಲಿದೆ. So we are very happy. And ನಮ್ಮ ಜನರ ಇಲ್ಲಿ ಮೈಸೂರಿಗೆ ಬಂದು ಮುಂದೆ ನಿಂತ್ಕೊಂಡು ಅವ್ರ ರಿಯಾಕ್ಷನ್ ನೋಡೋದೇ ಒಂದು ಖುಷಿ. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯ ಹಿರಿಯರು ಎಲ್ಲ ಇದ್ರು, ತುಂಬಾ ಖುಷಿ ಆಯ್ತು.
ಸರ್, ಕನ್ನಡ ಸಿನಿಮಾ ರಂಗಕ್ಕೆ ಇದು ಕಷ್ಟದ ಕಾಲ. ಯಾಕಂದ್ರೆ ಸಿನಿಮಾಗಳೇ ಬರ್ತಾ ಇಲ್ಲ ಅನ್ನೋ ಟೈಮಲ್ಲಿ ಭೀಮಾ ಮತ್ತೆ ಆ, ನಿಮ್ಮ ಸಿನಿಮಾ ಒಂದು ಕನ್ನಡ ಸಿನಿಮಾಗೆ ಒಂದು ಹೊಸ ದಿಕ್ಸೂಚಿಯನ್ನ ಕೊಟ್ಟಿದೆ. ಅದನ್ನ ನೋಡೋದಾದ್ರೆ ಏನ್ ಅನ್ಸುತ್ತೆ ಸರ್ ಅಂತ?
ನೀವೇ ಹೇಳ್ಬಿಟ್ರಿ ಎಲ್ಲ, ಕ್ವಶನ್ನೇ ಇಲ್ಲ, ಆನ್ಸರು ನಿಮ್ದು.
ಅಲ್ಲ, ನಿಮ್ಗೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ.
ಅಂದ್ರೆ ಏನ್ ಗೊತ್ತಾ, ನಾವು ಪ್ರೇಕ್ಷಕರು, ನಾನು ಯಾವಾಗಲೂ ಹೇಳ್ತೀನಿ, ಪ್ರೇಕ್ಷಕರ ಮೇಲೆ ನಾವು ಬರ್ತಿಲ್ಲ ಬರ್ತಿಲ್ಲ ಅನ್ನೋದು ತಪ್ಪಾಗುತ್ತೆ. ನಾವು ಒಳ್ಳೆಯ ಸಿನಿಮಾ ಕೊಟ್ಟು ಒಂದು ಕ್ವಾಲಿಟಿ, ಇವತ್ತು ಆ ಕ್ವಾಲಿಟಿ ಕೂಡ ತುಂಬಾನೇ ಮೇಂಟೈನ್ ಮಾಡ್ಬೇಕಾಗತ್ತೆ. ಒಂದು ಕ್ವಾಲಿಟಿ ಕೊಟ್ಟು production house, director, whole team ಆಗಿ ವರ್ಕ್ ಮಾಡಿದಾಗ ಒಂದು ಒಳ್ಳೆ ಔಟ್ಪುಟ್ ಬರುತ್ತೆ. ಅದ್ರ ಜೊತೆ ದೇವರ ಆಶೀರ್ವಾದನೂ ಕೂಡ ಇರಬೇಕು ಒಂದು ಸಿನಿಮಾ ಗೆಲ್ಲೋದಕ್ಕೆ. ಹಾಗೆ ಪ್ರೇಕ್ಷಕರನ್ನ ಸೆಳೆಯೋದಕ್ಕೆ ಒಂದು ದೇವರ ಆಶೀರ್ವಾದನೂ ಬೇಕು.
ಸರ್, ಅತಿ ಹೆಚ್ಚು ಟ್ರೆಂಡಿಂಗ್ ಅಲ್ಲಿ ಇರ್ತಕ್ಕಂಥದ್ದು ನಿಮ್ಮ ಸಿನಿಮಾದ ದ್ವಾಪರ ಸಾಂಗ್. ಆ ಸಾಂಗ್ ನ ಮಾಡೋ ಟೈಮಲ್ಲಿ ಈ ತರ ಎಕ್ಸ್ಪೆಕ್ಟೇಷನ್ ಮಾಡಿದ್ರ? ಇಡೀ ಕರ್ನಾಟಕದ ಪ್ರತಿಯೊಬ್ರು ಕಾಲರ್ ಟ್ಯೂನ್ ಹಾಕೊಂಡಿದ್ದಾರೆ, ಪ್ರತಿಯೊಬ್ರು ಬಾಯಲ್ಲಿ ಗುನುಗುತ್ತದೆ ಆ ಸಾಂಗ್.
ಇವತ್ತು ಬರೀ ರೀಲೇ ಏಳು ಲಕ್ಷ ಕಂಪ್ಲೀಟ್ ಆಗಿದೆ. ಕನ್ನಡದ ಮೊದಲನೇ ಸಾಂಗ್ ಅದು ಏಳು ಲಕ್ಷ ರೀಲ್ನ ಕಂಪ್ಲೀಟ್ ಮಾಡಿರೋದು. ಅಂದ್ರೆ ಮಾಡ್ಬೇಕಾದ್ರೆ ನಮ್ಗೊಂದು ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತಲ್ಲ ಇವ್ರೆ. ಎಕ್ಸ್ಪೆಕ್ಟೇಷನ್ ಇಲ್ಲ ಅಂದ್ರೆ ಸಿನಿಮಾ ಮಾಡಕ್ಕೆ ಆಗಲ್ಲ. ನಾನು ಮಾಡ್ತಿರೋದೇ ಸಿನಿಮಾ ಕೆಲಸ ಆಗಿರೋದ್ರಿಂದ ಎನಿ ಸೀನ್ ಮಾಡ್ಬೇಕಾದ್ರೆ, ಸಾಂಗ್ ಮಾಡ್ಬೇಕಾದ್ರೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ. ಬಟ್ ದ್ವಾಪರ ಸಾಂಗು ನಮ್ಮೆಲ್ಲರ ಒಂದು ನಿರೀಕ್ಷೆನ ಮೀರಿ ಹಿಟ್ಟಾದಂತಹ ಸಾಂಗ್. ನಾವೇನ್ ಅನ್ಕೊಂಡ್ವು ಅದಕ್ಕಿಂತ ಹತ್ತು ಇಪ್ಪತ್ತು ಎಲ್ಲಿ ನೋಡಿದ್ರು ಅದೇ ಸಾಂಗ್ ಕೇಳೋ ತರ ಆಯ್ತು. ಸೊ ನಮ್ಮನ್ನ ನಮ್ಮ ನಿರೀಕ್ಷೆ ಏನಿತ್ತು ಅದಕ್ಕಿಂತ ಹೆಚ್ಚಿಗೆ ಹೆಚ್ಚಿಗೆನೆ ಆಯ್ತು.
ಸರ್, ನೆಕ್ಸ್ಟ್ ಸಿನಿಮಾಗಳು ಪ್ರಾಜೆಕ್ಟ್ ಏನಾದ್ರು ಈ ಸಿನಿಮಾ ಸಕ್ಸಸ್ ಆದ್ಮೇಲೆ?
ಈಗ ಸದ್ಯಕ್ಕೆ ಈಗ ಸದ್ಯಕ್ಕೆ ಕೃಷ್ಣಂ ಪ್ರಣಯ ಸಖಿಯ ಗೆಲುವು ಏನಿದೆ, ಈ ಚಿತ್ರದ ಗೆಲುವು ನಮ್ಮ ಕನ್ನಡ ಜನತೆಗೆ, ಕನ್ನಡ ಸಿನಿ ಪ್ರೇಕ್ಷಕರಿಗೆ ಅರ್ಪಿಸ್ತಾ ಇದೀವಿ.
ಆ, ಮುಂದಿನ ಸಿನಿಮಾಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ಹೇಳಿ.
ಮೈಸೂರಲ್ಲಿ ಮಕ್ಳ ಜೊತೆ ಕಾಲ ಕಳೆದ್ರಿ ಸರ್, ಏನು ಎಕ್ಸ್ಪೀರಿಯನ್ಸ್
ನಾನು ಅದು ಕಾಲ ಕಳೆಯಕ್ಕೆ ಒಂದು ಇಂಪಾರ್ಟೆಂಟ್ ವಿಷಯ ಇದೆ ಅವರೇ. ಯಾಕಂದ್ರೆ ನಮ್ಮ ವುಡ್ಲ್ಯಾಂಡ್ಸ್ಗೆ ಅನ್ಸುತ್ತೆ ರಿಲೀಸ್ ಡೇ ಪಾಪ ಒಬ್ರು ವೀಲ್ ಚೇರ್ ಅಲ್ಲಿ ಬಂದು ಪಿಕ್ಚರ್ ನೋಡ್ಕೊಂಡು ಹೋದ. ಆತ ಯಾರು ಏನು ಅಂತ ಹೆಚ್ಚು ಗೊತ್ತಿಲ್ಲ. ಆತನಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ನಿನ್ ನಿಮ್ಮ ಗಣೇಶ್ ಮೇಲೆ ನೀವು ಇಟ್ಟಿರೋ ಪ್ರೀತಿಗೆ ನನ್ನ ದೊಡ್ಡ ಆ, ಪ್ರೀತಿ.
J S S college ಅವರು.
ಜೆ ಎಸ್ ಎಸ್ ಕಾಲೇಜ್ ಅವರ thank you. ಇದು ನಿಮ್ಮನ್ನ ತಲುಪುತ್ತೆ ಆ, ಅನ್ಕೊಂಡಿದ್ದೀನಿ. ಅಂಡ್ ನಿಮ್ಮ ಪ್ರೀತಿಗೆ ಧನ್ಯವಾದ. ಅಭಿಮಾನ ಅನ್ನೋದು ಅಭಿಮಾನ ಅಲ್ವಾ ಸರ್, ನಾನು ಫಸ್ಟ್ ಡೇನೆ ಬಂದು ನೋಡ್ತೀನಿ ಅಂದ್ರೆ ನಿಮ್ಮ ಅಭಿಮಾನನ ಉಳಿಸ್ಕೊಳ್ಳೋ ಶತ ಪ್ರಯತ್ನ ಪ್ರತಿ ಸಲ ನಿಮ್ ಗಣೇಶ್ ಮಾಡೇ ಮಾಡ್ತಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿಗೆ ತುಂಬಾನೇ ತುಂಬ ಹೃದಯದ ಧನ್ಯವಾದಗಳು. ಅಂಡ್ ಅದೊಂದು ಕಾರಣ ಇವರೇ, ನಾನು ಬ- ಈ- ಆ, ಅವ್ರನ್ನೆಲ್ಲ ಭೇಟಿ ಮಾಡೋದು ಅದು ಒಂದು ಮೂಲ ಕಾರಣ. Because ಅದು ಬಂದು ಎಲ್ಲ ಕಡೆ ಏನ, ಆ, ಬರ್ತಾ ಇತ್ತು. ಅದನ್ನ ನೋಡಿ ನಾನು ಬಹಳ ಭಾವುಕನಾದೆ, ಜೊತೆಲಿ ಖುಷಿನೂ ಆಯ್ತು, ಜೊತೆಲಿ ನಿಮ್ಗೆ ಜವಾಬ್ದಾರಿ ಕೂಡ ಹೆಚ್ಚಾಗುತ್ತೆ. ಏಯ್, ನಿಮ್ಮನ್ನ ನಂಬಿ ಎಷ್ಟು ಬರ್ತಾ ಇದಾರೆ, ಅವ್ರನ್ನ ನಾವು ಡಿಸಪಾಯಿಂಟ್ ಮಾಡಬಾರ್ದಲ್ಲ ಅಂತೇಳಿ. ಸೊ ಹಾಗಾಗಿ ಅವ್ರನ್ನೆಲ್ಲ ಮಕ್ಳನ್ನೆಲ್ಲ ಮಾತಾಡ್ಸಿ ಬಂದೆ.
ಸರ್?
ಅಂಡ್ ಎಲ್ಲಾರು ನಮ್ ಡೈರೆಕ್ಟ್ರು ಕೂಡ ಹೇಳ್ತಿರ್ತಾರೆ, ಸರ್ ನಿಮ್ ಮಕ್ಳು ಹೆಣ್ಮಕ್ಳು ಹೆಂಗಸರು ಫ್ಯಾನ್ಸ್ ಸರ್. ಈಗ ನಾನು ಹೇಳ್ದೆ ಇಲ್ಲೇ ಆಚೆನೆ ಮಾತಾಡ್ಸ್ಕೊಂಡು ಎಲ್ಲಾರನ್ನು ವಿಶ್ ಮಾಡೋಣ, ತೊಂದ್ರೆ ಕೊಡೋದು ಬೇಡ ಥಿಯೇಟರ್ ಅವ್ರಿಗೆ, ಗೇಟ್ ಹತ್ರ ಅಂದ. ಇವ್ರು ಹೇಳಿದ್ರು ಸರ್ ಸರ್ ಇಲ್ಲ ಸ್ಕ್ರೀನ್ ಹತ್ರ ಹೋಗೋಣ ಸರ್, ನಿಮ್ಮನ್ನ ಅಲ್ಲಿ ಸ್ಕ್ರೀನ್ ಮೇಲೆ ನೋಡಿದ್ರೆ ಅಲ್ಲಿ ಹೋಗೋಣ ಅಂತ. ನಾನ್ ನನಗೇನು ಅಂದ್ರೆ ಪ್ರಾಬ್ಲಮ್ ಆಗಬಾರ್ದು ಥಿಯೇಟ್ರು ಅಂಡ್ ಜನರಿಗೆ ಪ್ರಾಬ್ಲಮ್ ಆಗಬಾರ್ದು, ಅಲ್ಲಿ ನೋಡೋರ್ಗು ಕೂಡ ಅಭಿಮಾನಿಗಳಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಒಂದು ತಲೆಯಲ್ಲಿ. ಅಲ್ಲಿ ಹೋದಾಗ ಒಂದು ಪುಟ್ಟ ಮಗುನ್ ಕೊಟ್ಬಿಟ್ರಿ, ನನಗೆ ಭಯ ಆಯ್ತು. ಟಕ್ ಅಂತ ಬಂದು ಮಗು ಕೊಟ್ಟಾಗ ಅಯ್ಯೋ ನಿಮ್ಮ ಈಗ ಈ ರಶ್ ಅಲ್ಲಿ ಹೆಂಗೆ ಕರ್ಕೊಂಡು ಹೋಗ್ತಾರೆ ಮಗುನ ಅಂತ. ಸೊ ಆ ಒಂದು ಜವಾಬ್ದಾರಿ ಇದೆ. ಅವರ ಪ್ರೀತಿಗೆ ನಾನು ಯಾವತ್ತೂ ಆಭಾರಿಯಾಗಿದ್ದೇನೆ. ಈ ಪ್ರೀತಿ ಹೀಗೆ ಇರ್ಲಿ. ನಿಮ್ಮನ್ನ ರಂಜಿಸೋ ಕೆಲಸ ಹಾಗೆ ನೀವು ತಲೆ ತಗ್ಸುವಂತಹ ಕೆಲಸ ನಾನು ಖಂಡಿತವಾಗ್ಲೂ ಯಾವತ್ತೂ ಮಾಡಲ್ಲ ಅಂತ ಹೇಳಕ್ಕೆ.